ದೇಶದಲ್ಲಿ ನಡೀತಿರುವಂತಹ ನ್ಯಾಯಾಂಗದ ಮೇಲಿನ ದಾಳಿ, ಶೋಷಿತ ಸಮುದಾಯದ ಮೇಲಿನ ಅತ್ಯಾಚಾರ, ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಜಾತಿ ತಾರತಮ್ಯ ಮತ್ತು ಕರ್ನಾಟಕದ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರ ತೇಜೋವಧೆ ಹಾಗೂ ಸಾರ್ವಜನಿಕವಾಗಿ ನಿಂದನೆ ಮಾಡುತ್ತಿರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಮತ್ತು ಅದರ ಅಂಗಸಂಸ್ಥೆಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕಾಗಿ ಆಗ್ರಹಿಸಿ ಇಂದು ದಲಿತ ಸೇನೆಯ ಮುಖಂಡರು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದರು. ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ ಬರೆದಂತಹ ಅವರು ಕೆಲವೊಂದಿಷ್ಟು ವಿಚಾರಗಳನ್ನ, ಅಂದ್ರೆ ದಲಿತ ಸಮುದಾಯದ ಕೆಲವೊಂದಿಷ್ಟು ನಾಯಕರ ಮೇಲೆ ಜಾತಿ ತಾರತಮ್ಯ, ಪೊಲೀಸ್ ಅಧಿಕಾರಿಗಳ ಮೇಲೆ ಜಾತಿ ತಾರತಮ್ಯ ಸೇರಿದಂತೆ ಅನೇಕ ವಿಷಯಗಳ ಕುರಿತು ರಾಷ್ಟ್ರಪತಿಯವರಿಗೆ ಮನವಿಯನ್ನು ಸಲ್ಲಿಸಿ ಏನು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕಾಗಿ ಸೂಚನೆಯನ್ನ ನೀಡಿದ್ದಾರೆ.
ದಲಿತ ಸೇನೆ ನೇತೃತ್ವದೊಳಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ನಾವುಗಳು ರಾಷ್ಟ್ರಪತಿ ಮನವಿ ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈ ದೇಶದೊಳಗ ಅರಾಜಕತೆ ತಾಂಡವಾಡ್ತಿದ್ದು, ಸಂವಿಧಾನ ವಿರೋಧಿ ಶಕ್ತಿಗಳು ಬಹಳ ದೊಡ್ಡ ಪ್ರಮಾಣದಾಗ ಬೆಳೆದು ನಿಂತದ್ದು ನಾವು ನೋಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಿಗೆ ನ್ಯಾಯಾಲಯದೊಳಗೆ ಹೋಗಿ ಏನಪ್ಪಾ ಸೂ ಎಸುವಂತ ಅವ್ರಿಗೆ ಇನ್ಸಲ್ಟ್ ಮಾಡುವಂತ ಕೆಲಸ ಈ ದೇಶದೊಳಗೆ ಆಗುದು. ಅದು ಆಗದ ತಕ್ಷಣ ಗುಜರಾತ್ನೊಳಗೆ ಡಿಸ್ಟ್ರಿಕ್ಟ್ ಕೋರ್ಟ್ ಆಫ್ ಪ್ರಿನ್ಸಿಪಲ್ ಜಡ್ಜ್ಗ ಅಲ್ಲಿ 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 ಕೂಡ ಸೂ ಎಸುವಂತ ಕೆಲಸ ಅಲ್ಲಿ ಆಯ್ತು. ಇದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಏನಪ್ಪಾ ಅಂದ್ರೆ ಆಲ್ ಓವರ್ ಇಂಡಿಯಾ ಸ್ಪ್ರೆಡ್ ಮಾಡ್ಕತ್ತದ ಮನುವಾದಿ ಕುತಂತ್ರಿಗಳಂತ ಹೇಳಿಕೆ. ಇದು ಆರ್ ಎಸ್ ಎಸ್ ನ ಅಜೆಂಡಾ. ಇದು ಸ್ಲೋಲಿ ಆಗಿ ಇಂಪ್ಲಿಮೆಂಟ್ ಮಾಡ್ಕತ್ತು, ಸ್ಲೋಲಿ ಗ್ರಾಜುವಲ್ ಆಗಿ ಏನಪ್ಪಾ ಅಂದ್ರ ಇಡೀ ದೇಶ ತುಂಬಾ ಸ್ಪ್ರೆಡ್ ಮಾಡ್ಕತ್ತದು. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆಗೆ ಏನಪ್ಪಾ ಅಂದ್ರೆ ಕಡಿವಾಣ ಹಾಕುವಂತ ಕೆಲಸ, ಈ ದೇಶದ ಕಾನೂನು ಸಂವಿಧಾನಕ್ಕೆ ಅಪಚಾರ ಮಾಡುವಂತ ಕೆಲಸ, ಈ ದೇಶದ ಬಲಿಷ್ಠ ನಾಯಕರುಗಳು ಏನಿದ್ದಿರ್ತಾರ ಬಲಿಷ್ಠ ನಾಯಕರಿಗೆ ಏನಪ್ಪಾ ಅಂದ್ರೆ ಮಾನಸಿಕ ಸ್ಥೈರ್ಯ ಸ್ಥೈರ್ಯ ಕುಗ್ಗಿಸುವಂತ ಕೆಲಸ ಇಲ್ಲಿ ಅವ್ಯಾಹತವಾಗಿ ನಡೆದು ನಾವು ನೋಡ್ಕೊತಿದೀವಿ. ಈ ಆರ್ ಎಸ್ ಎಸ್ ನ ನೂರನೇ ಏನು ಶತಮಾನೋತ್ಸವ ಆಚರಣೆ ಮಾಡುವ ಸಂದರ್ಭದೊಳಗ ಇವರು ಲಾಠಿ ತಗೊಂಡು ಹೋಗೋದು, ಇಡೀ ದೇಶ ತುಂಬಾ ಅನ್ಕೊಂಡು ನಾವು ಸಂಭ್ರಮಾಚರಣೆ ಮಾಡ್ತೇವೆ ಅಂತ ಹೇಳಿಕೆ. ನೀವು ಈಗೆಲ್ಲ ಪೂರಾ ಆಲ್ ಓವರ್ ಇಂಡಿಯಾ ಸ್ಪ್ರೆಡ್ ಆಗ್ತಾ ಏನದಂದ್ರೆ ಅನ್ರಿಜಿಸ್ಟರ್ಡ್ ಸಂಘಟನೆ ಅಂತ ಹೇಳಿಕೆ. ಅನ್ರಿಜಿಸ್ಟರ್ಡ್ ಸಂಘಟನೆ, ನಿಮ್ದು ಯಾವುದೇ ಅಜೆಂಡಾ ಇಲ್ಲ, ನಿಮ್ದು ಯಾವುದೇ ಬಯಾಲಜಿ ಇಲ್ಲ, ನಿಮ್ದು ಅಧ್ಯಕ್ಷ ಅಂತ ಯಾವ ಗೊತ್ತಿಲ್ಲ, ನಿಮ್ದು ಜಿಲ್ಲಾ ನಾಯಕರು ಯಾರಂತ ಗೊತ್ತಿಲ್ಲ, ಸ್ಟೇಟ್ ಲೀಡರ್ಸ್ಗಳು ಯಾರಂತ ಗೊತ್ತಿಲ್ಲ, ರಾಷ್ಟ್ರೀಯ ನಾಯಕರಂತ ಯಾರು ಅಂತ ಗೊತ್ತಿಲ್ಲ. ಎಲ್ಲೋ ಒಬ್ಬ ನಾಗ್ಪುರದ ಕೂತು ಒಂದು ಮೆಸೇಜ್ ಕೊಟ್ಟಂದ್ರೆ ಆಲ್ ಓವರ್ ಇಂಡಿಯಾ ಭೂಗತ ಲೋಕ ದೊರೆಗತ್ತಾರೆ ಏನಪ್ಪ ಅಂದ್ರೆ ನೀವು ನ್ಯೂಸ್ ಸ್ಪ್ರೆಡ್ ಮಾಡಿ ಸಮಾಜದ ಅಶಾಂತಿ ಉಂಟು ಮಾಡ್ಕತ್ತಿದ್ರಿ. ಸಂಘಟನೆ ಆರ್ ಎಸ್ ಎಸ್ ಹೆಸರು ಏನಪ್ಪ ಅಂದ್ರೆ ಅಮಾಯಕ ಏನಪ್ಪ ಅಂದ್ರೆ ಮುಗ್ಧ ಯುವಕರಿಗೆ ಮೇಲೆ ರೇಪ್ ಮಾಡುವಂತ ಕೆಲಸ ನೀವು ಮಾಡ್ಕತ್ತಿದ್ರಿ. ಕೇರಳದ ಇಂಜಿನಿಯರ್ ಹುಡುಗ ಏನಪ್ಪ ಅಂದ್ರೆ ಇವ್ರದ್ದು ಅತ್ಯ ನಿಮ್ಮ ಅತ್ಯಾಚಾರ ತಾಳರ್ ಏನಪ್ಪ ಅಂದ್ರೆ ರೇಪ್ ಮಾಡ್ಕೋದು, ರೇಪ್ ಅಂತ ಉರುಳು ಹಾಕೊಂಡ್ಬಿಟ್ನಲ್ಲಿ. ನಿಮ್ದು ಅದು ಕೂತದ್ದು ಕುಂತ ಕೂತದ್ದು ಹರಿಯಾಣದೊಳಗ A D G level, state level officer, I P S officer shoot ಮಾಡ್ಕೊಂಡ್ ಸಾಯ್ತಿರ್ತಾರ. ಇಷ್ಟೊಂದು ಭಯಾನಕ ವಾತಾವರಣದಾಗ ಇಂಡಿಯಾದಾಗ ನೀವು ಸ್ಪ್ರೆಡ್ ಮಾಡಿ ನಿರ್ಮಾಣ ಮಾಡ್ಬಿಟ್ಟಿದ್ರಿ. ಅದ್ರ ಜೊತೆ ಜೊತೆಗನೆ ಈ ಕರ್ನಾಟಕದೊಳಗ ಕರ್ನಾಟಕದಲ್ಲಿ ಏಕೈಕ ಏನಪ್ಪ ಅಂದ್ರೆ ಬಲಿಷ್ಠ ಏನು ಮಂತ್ರಿಗಳಂತ ಹೇಳ್ತೀವಿ, ಸೋಷಿಯಲ್ ಸಮಾಜ ಸೋಷಿಯಲ್ ಸಮಾಜ ಬಂದು ಅಂತ ಹೇಳಿ ನೀವಲ್ಲಿ ಚೀಫ್ ಜಸ್ಟಿಸ್ ಮಿಂಟೆ ಹ್ಯಾರಸ್ಮೆಂಟ್ ಮಾಡ್ತೀರಿ ಒಬ್ಬ ದಲಿತ ಅನ್ನೋ ಕಾರಣಕ್ಕಾಗಿ. ಹರಿಯಾಣದಾಗ A D G P A D G P harassment ಮಾಡ್ತೀರಿ, ಅಟ್ರಾಸಿಟಿ ಮಾಡ್ತೀರಿ ದಲಿತ ಅನ್ನೋ ಕಾರಣಕ್ಕಾಗಿ. ಉತ್ತರ ಪ್ರದೇಶದಾಗ ಹರಿ ಓಂ ವಾಲ್ಮೀಕಿ ಅನ್ನೋರಿಗೆ ಮರ್ಡರ್ ಮಾಡಿ ಹೊಡೆದು ಮರ್ಡರ್ ಮಾಡ್ತೀರಿ ದಲಿತ ಅನ್ನೋ ಕಾರಣಕ್ಕಾಗಿ. ಕರ್ನಾಟಕದ ಪ್ರಿಯಾಂಕ್ ಖರ್ಗೆ ಅವರ ಬಹಳ ಬಲಿಷ್ಠ ನಾಯಕರು, ದಲಿತ ದಲಿತ ಕಮ್ಯುನಿಟಿ ಬಂದವರು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ಏನಪ್ಪಾ ಅಂದ್ರೆ ಕೊಲೆ ಬೆದರಿಕೆ ಒಂದು ಪ್ರಯತ್ನ ಮಾಡ್ಕತ್ತಿದ್ರಿ. ಇದು ಇಲ್ಲಿಗಲಿ ಕಾನೂನು ಬಾಹಿರವಾಗಿ, ಆಮೇಲೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ವಿರುದ್ಧ ನೀವೇನಪ್ಪ ಅಂದ್ರೆ ಆರ್ ಎಸ್ ಎಸ್ ನವರು ಇಲ್ಲಿ ಮಾಡ್ಲಿಕ್ಕತ್ತದು. ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾವೇನಪ್ಪ ಅಂದ್ರ ನೀವು ಮನೆಗೆ ಬಂದು ಹೊಡಿತೀವಿ, ನಿಮ್ಗೆ ಏನಪ್ಪ ಅಂದ್ರ ಆ ಪೂರ ಇಡೀ ಖಾನ್ದಾನವರಿಗೆ ಅಸಲು ಮಾತಾಡ್ತೀವಿ ಅನ್ನುವಂತ ಏನು ವಾತಾವರಣ ನಿರ್ಮಾಣ ಮಾಡಿದ್ರಿ. ಇದು ಯಾರು ಒಪ್ಪುವಂತ ಒಪ್ಪದಂತ ಮಾತು. ನಾವು ದಲಿತ ಸೇನೆ ಅತ್ಯಂತ ಬಲಿಷ್ಠವಾಗಿ ಖಂಡಿಸ್ತೀವಿ. ನಾವೊಂದ್ ಹೇಳ್ತಿರ್ತೀವಿ ಈ ಸಂಘ ಪರಿವಾರದವರಿಗೆ ಮತ್ತು ಆರ್ ಎಸ್ ಎಸ್ ನವರಿಗೆ, ಈ ದೇಶದ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಅವರಿಗೆ, ಇದು ಆಟ ಬ್ಯಾಡ್ರ ಅಂತ ಹೇಳ್ಕೆ. ಎಲ್ಲ ಇದ್ದ ದೇಶದಾಗಿದ್ದಂತ ರಿಸರ್ವೇಶನ್ ಪೂರ ಖತಮ್ ಮಾಡಿರಿ, ನಮ್ಮ ಜನರು ಪೂರ ತಂಗ ಹಾಕುಂತದ. ಇದ್ದಂತ ಏನ್ ಏನು ರಿಸರ್ವೇಶನ್ ಉದ್ದೇಶಪೂರ್ವಕವಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಏನಪ್ಪಾ ಅಂದ್ರೆ ಚೀಫ್ ಜಸ್ಟಿಸ್ ಅವಮಾನ ಮಾಡಿ, ಉದ್ದೇಶಪೂರ್ವಕ ನಮ್ಮ ಮಂತ್ರಿಗಳು ಅಪಮಾನ ಮಾಡ್ಕತ್ರಿ, ಎಂ ಎಲ್ ಎ ಅಪಮಾನ ಮಾಡ್ಕತ್ರಿ. ಇದು ಔಟ್ ಆಫ್ ಕಂಟ್ರೋಲ್ ಆಗಬಾರ್ದು ಅಂತೇಳಿ. ನಾವೊಂದು ಔಟ್ ಪೋಸ್ಟ್ ಆಯ್ತು ಅಂದ್ರೆ ಯಾವ ಬಿಜೆಪಿ ಅಂತ ನೋಡೋದಿಲ್ಲ, ಯಾವ ಆರ್ ಎಸ್ ಎಸ್ ಅಂತ ನೋಡೋದಿಲ್ಲ. ಹುಚ್ಚನಾಗಿ ಹೊಡೆದಾಗ ನಾವು ಓಡಾಡ್ಸೋ ಹೊಕ್ಕಾಡ್ ಹೊಡಿತೀವಿ ನಾವು. ಇದು ತಾಕತ್ ನಮ್ಗದಲ್ಲಿ. ನೀವು ನಮ್ ಜೊತೆ ಆಟ ಆಡಕ್ ಕೋಶಿಸ್ ಮಾಡ್ಬೇಡ ಅಂತ ಹೇಳಿ ನೀವೇನ್ ಮಾಡ್ಕತ್ತೀರಿ ನೀವು ಮಾಡ್ಕೊಂಡ್ಬಿಡ್ರಿ, ಕಾನೂನುಬದ್ಧ ಮಾಡ್ಕೊಂಡ್ಬಿಡ್ರಿ. ನೀವು ಭಾರತ ಸಂವಿಧಾನ ವಿರೋಧ ಮಾಡೋ ಜನಗಳು ನೀವು. ನೀವು ಏನಪ್ಪ ನ್ಯಾಯ ಕೊಡೋ ಸಂಸ್ಥೆ ಭಾರತ ಸಂವಿಧಾನದ ಪರವಾಗಿ ಏನಪ್ಪ ನೀವು ಹೈಕೋರ್ಟ್ ಹೋಗ್ತೀರಿ, ಯಾವ ಮುಖಾಂತರ ಹೈಕೋರ್ಟ್ ಹೋಗ್ತೀರಿ? ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒಪ್ಪಲ್ಲು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಪ್ಪಲ್ಲು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಒಪ್ಪಲ್ಲು. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಅದು ಅಡಿ ಒಳಗೆ ಹೋಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ರಿ. ಚಿತ್ತಾಪುರ ಏನಪ್ಪ ಅಂದ್ರೆ ನಮ್ಗೆ ರ್ಯಾಲಿ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಕ್ ಬರ್ತೀರಿ. ಇದು ಲಾಠಿ ಹಿಡ್ಕೊಂಡ್ ತಿರ್ಗಾಡು ಪೊಲೀಸ್ ಪೊಲೀಸ್ ಇದ್ರೆ ಪೊಲೀಸ್ ಮ್ಯಾನಲ್ ಆಗ್ತದ. ಈಗ ನಾವು ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತಂದ್ರೆ ನಮ್ಗೇನು, ನಾವು ಪ್ರತಿಭಟನೆ ಮೆರವಣಿಗೆ ಮಾಡ್ತಂದ್ರೆ ನಮ್ಗೆ ಪೊಲೀಸ್ ಇದ್ರ ಕೊಟ್ಟದ, ನೀವು ಯಾವ್ದೇ ಬಡಿಗೆ ಹಿಡ್ಕೊಂಡ್ ರ್ಯಾಲಿ ಮಾಡುವಂತ ಹೇಳಿ. ನೀವು ಯಾವ ನೀವ್ ಯಾವ ನೈತಿಕ ಬಡಿ ಬಡಿಗೆ ಹಿಡ್ಕೊಂಡ್ ರ್ಯಾಲಿ ಮಾಡ್ಕೊಂತೀರಿ. ಇದ್ರೊಳಗೆ ಏನಪ್ಪಾ ಅಂದ್ರ ಮ್ಯಾಕ್ಸಿಮಮ್ ಈ ಆರ್ ಎಸ್ ಎಸ್ ಗಳು ಇಷ್ಟನ್ನು ಹಾರಕ್ಕೆ ಕಾರಣ ಒಂದಂದ್ರೆ ಇದ್ರೊಳಗೆ ಮ್ಯಾಕ್ಸಿಮಮ್ ಜನ ಸವರ್ಣ ವರ್ಗದ ಸವರ್ಣ ವರ್ಗದ ಕಾಂಗ್ರೆಸ್ಗರು ಕೂಡ ಆರ್ ಎಸ್ ಎಸ್ ಸಪೋರ್ಟ್ ಮಾಡ್ಕೊತದು. ಇದು ನಾವು ಹೇಳ್ಕತ್ ದಲಿತನ ನಾವು ಬಹಳ ಸೀರಿಯಸ್ ಅಲಿಗೇಷನ್ ಮಾಡ್ಕೊತಿದೀವಿ. ಕಾಂಗ್ರೆಸ್ ಇದ್ದಂತ ಸವರ್ಣರು ಕೂಡ ಅವರಿಗೆ ಸಪೋರ್ಟ್. ಚಿತ್ತಾಪುರದ ಮ್ಯಾಕ್ಸಿಮಮ್ ಅಲ್ಲಿ ಕಾಂಗ್ರೆಸ್ ಲೀಡರ್ ಸವರ್ಣರು ಅಂದ್ರೆ ಅಲ್ಲಿ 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 ನಡೆದು ನಾವು ಎರಡನೇ ನಾವು ನಾವೇನಪ್ಪ ಅಂದ್ರೆ ಅದೇನಪ್ಪ ಅಂದ್ರೆ ಹೈಕೋರ್ಟ್ ಹೈಕೋರ್ಟ್ ನಾಗ ಏನಪ್ಪ ಅಂದ್ರೆ ಈಗ ರಿಜೆಕ್ಟ್ ಆಯ್ತು.
ಏನ್ ಈಗ
ಈಗ ಹೈಕೋರ್ಟ್ ರಿಜೆಕ್ಟ್ ಆಯ್ತು. ಹೈಕೋರ್ಟ್ ಗಿಂತ ಹೆಚ್ಚು ಯಾವನಿಲ್ಲ, ಸುಪ್ರೀಂ ಕೋರ್ಟ್ ಯಾವನಿಲ್ಲ, ಕಾನೂನು ಮೀರಿ ಯಾವನು ಹೋಗಂಗಿಲ್ಲ. ಹೈಕೋರ್ಟ್ ಮೀರ್ನು ಕೂಡ ಅಲ್ಲಿ ಯಾವನ ಬಡಿಗೆ ಹಿಡ್ಕೊಂಡ್ ಬಂದವ್ರು ಬಡಿಗೆ ತಂದು ಬೆನ್ನು ಹೊಡಿತೀವಿ ನಾವು. ಹೈಕೋರ್ಟ್ ಹೈಕೋರ್ಟ್ ರಿಜೆಕ್ಟ್ ಮಾಡದ್ಮ್ಯಾಗ ಇವ್ರು ಯಾರಾದ್ರು ಅಲ್ಲಿ ಏನಪ್ಪಾ R S R S S Sangh ಪರಿವಾರದವರು ಬಿಜೆಪಿ ಪ್ರಾಯೋಜಿತ ಟೀಮ್ ಅಲ್ಲಿ ಬಂದಿರ್ತ ಬೇರೆ ಬೇರೆ ಟೀಮ್ನವರು ವಿಂಗ್ನವ್ರು ಬಂದ್ರಂದ್ರೆ ದಲಿತ ಜನರು ಅವನಿಗೆ ನೋಡೋಣ ಅಂತ ತಿಳ್ಕೊಡ್ರು.
ದಲಿತ ಜನರು ಅವನಿಗೆ ನೋಡ್ಕೊಂಡ್ ನೋಡ್ಕೊಂಡ್ ಬರಲ್ಲ. ನಾವು ನಾವು ಕಾಯ್ತಿರ್ತೀವಿ. ಪ್ರಿಯಾಂಕರ್ಗೆ ನಮ್ಮ ಮಂತ್ರಿಗಳು, ಪ್ರಿಯಾಂಕರ್ಗೆ ಕಾಂಗ್ರೆಸ್ ಅವರು, ಪ್ರಿಯಾಂಕ ಈ ಈ ಆರ್ ಎಸ್ ಎಸ್ ಹೊಕ್ಕಾಡ್ ಹೊಡೆದು ಅಂದ್ರೆ ಪ್ರಿಯಾಂಕ್ ಖರ್ಗೆ ಹೆಸರು ಖರಾಬ್ ಅಂತ ನಾನು ನೋಡೋಲ್ಲ. ಯಾರಿಗ್ ನೋಡ ಯಾರಿಗ್ ನೋಡೋದು? ಪ್ರಿಯಾಂಕ ಖರ್ಗೆ ಅಪಮಾನ ಅಪಮಾನ ಇಡೀ ದಲಿತ ಸಮುದಾಯ ಸಮುದಾಯಕ್ಕೆ ಮಾಡುವಂತ ಅಪಮಾನದು. ಉದ್ದೇಶಪೂರ್ವಕ ದಲಿತನ ಕಾರಣಕ್ಕಾಗಿ ನೀವು ಅಪಮಾನ ಮಾಡ್ಕತ್ರಿ, ಉದ್ದೇಶಪೂರ್ವಕ ಅವ್ರಿಗೆ ಹೆರಾಸ್ಮೆಂಟ್ ಮಾಡೋದ್ ಕೆಲಸ ಮಾಡ್ಕತ್ರಿ. ಇದು ವಿರೋಧ ಮಾಡ್ಕೊಂಡು ನಾವ್ ಇವತ್ತೆಲ್ಲ ರಾಷ್ಟ್ರಪತಿ ಮರಣ ಸಲ್ಲಿಸ್ಕತ್ತೀವಿ. ಪ್ರಿಯಾಂಕ್ ಖರ್ಗೆ ಏನು ಏನೋ ಸೋಷಿಯಲ್ ಸಮಾಜ ಬಹಳ ದೊಡ್ಡ ನಾಯಕರದಾರ, ಈ ರಾಜ್ಯದ ಪ್ರಭಾವ ಮಂತ್ರಿಗಳವರಿಗೆ ಅವ್ರಿಗೆ ಸೆಕ್ಯೂರಿಟಿ ಕೊಡ್ಬೇಕಂತ ಹೇಳಿ ಸೆಕ್ಯೂರಿಟಿ ಕೊಡ್ಬೇಕು. ಅವ್ರಿಗೆ ಯಾರು ಹೆರಾಸ್ಮೆಂಟ್ ಮಾಡುವಂತ ಕೆಲ ಧಮಕಿ ಹಾಕೊಂಡ್ ಕೆಲಸ ಮಾಡುದು. ಈ ಮೊನ್ನೆ ಮೊನ್ನೆ ಒಬ್ಬ ಯಾವ್ದು ಕಂತ್ರಿ ಒಂದು ಕಂತ್ರಿ ಕಜ್ಜಿ ನಾಮ ಒಂದು ಕೇಸ್ ರೇಟ್ ನಿನ್ನೆ ಆಯ್ತು. ಇದು ಏನಪ್ಪಾ ಅಂದ್ರೆ ಅವನು ಉಪ ಹಾಕ್ನ ಕೇಸ್ ರಿಜಿಸ್ಟರ್ ಮಾಡ್ಬೇಕು, ಉಪದ ಕೇಸ್ ರಿಜಿಸ್ಟರ್ ಮಾಡ್ಬೇಕಂತ ಹೇಳಿ ನಾವು ಈ ಮೂಲಕ ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿ ಮನವಿ ಕೊಡೋದ್ರ ಮುಖಾಂತರ ನಾವು ಬೇಡ್ಕೊಳ್ತಾ.